ಕೆಪಿಸಿಸಿ ಕಚೇರಿಯಲ್ಲಿ ಇಂದು ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಕೆ.ನಾರಾಯಣಪುರ ವಾರ್ಡ್ NO1 Congress ಪಕ್ಷದ ಟಿಕೆಟ್ ಆಕಾಂಕ್ಷಿ ಎ.ಶೈಲಜಾರವರು ಅರ್ಜಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ನಾರಾಯಣಸ್ವಾಮಿ, ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಜಿಎಸ್ ಮಂಜುನಾಥ್, ಸತ್ಯನಾರಾಯಣ, ಮಂಜಣ್ಣ ಹಾಗೂ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಅನೇಕ ಕಾಂಗ್ರೆಸ್ ಮುಖಂಡರು ಮತ್ತು ಹೊರಮಾವು ಮಹಿಳಾ ಬ್ಲಾಕ್ ಮುಖಂಡರು ಪಾಲ್ಗೊಂಡಿದ್ದರು.
ಮೊದಲನಾಗಿ ಇವತ್ತು ನಾವು ಕೆಪಿಸಿಸಿಗೆ ಅರ್ಜಿ ಸಲ್ಸಕ್ ಬಂದಿದ್ದೀವಿ. ಬಹಳ ಖುಷಿ ಆಗ್ತಿದೆ. ಕಾಂಗ್ರೆಸ್ ಪಕ್ಷದಿಂದ ಇವತ್ತು ನಮ್ಗೆ ಅರ್ಜಿ ಸಲ್ಸೋ ಸೌಭಾಗ್ಯ ಕೊಟ್ಟಿರೋದಕ್ಕೆ ನಾವು ಧನ್ಯವಾದಗಳು. ನಾವು ಬ್ಲಾಕ್ ಅಧ್ಯಕ್ಷರಾಗಿ ಪಕ್ಷದಿಂದ ಏನೇನ್ ನಮ್ಗೆ ಕಾರ್ಯಕ್ರಮ ಮಾಡೋದಕ್ಕೆ ಏನ್ ಕೆಲಸ ಕೊಟ್ಟಿದಾರೋ ಅದನ್ನೆಲ್ಲ ಕಡಖಂಡಿತವಾಗಿ ಕರೆಕ್ಟಾಗಿ ಮಾಡಿದೀವಿ ಅಂತ ಗುರುತಿಸಿ ನಮ್ಮನ್ನು ಒಂದು GBA ಚುನಾವಣೆಗೆ ಅಪ್ಲಿಕೇಶನ್ ಕೊಟ್ಟು ತುಂಬಾ ನಮ್ಗೆ ಗೌರವ ತಂದು ಕೊಟ್ಟಿದ್ದಾರೆ. ಇವತ್ತು ಬಹಳ ಖುಷಿ ಆಗ್ತಿದೆ. ನಾವು ಒಂದು ಚುನಾವಣೆಗೆ ಕಂಟೆಸ್ಟ್ ಮಾಡೋ ಮಟ್ಟಕ್ಕೆ ನಾವು ಕಾಂಗ್ರೆಸ್ ಪಕ್ಷ ನಮ್ಮನ್ನ ತಗೊಂಡೋಗಿದ್ದಾರೆ ಅಂದ್ರೆ ನಾವು ತುಂಬಾ ಚಿರಋಣಿಯಾಗಿರ್ಬೇಕು. ಅದೇ ತಕ್ಕಂಗೆ ನಮ್ಮ ಕ್ಷೇತ್ರದಲ್ಲಿ ಹಿರಿಯರು ಎಲ್ಲರೂ ನಮ್ಗೆ ತುಂಬಾ ಸ್ಪಂದಿಸಿದ್ದಾರೆ. ನಾರಾಯಣ ಸ್ವಾಮಿ ಅಣ್ಣವರಾಗ್ಲಿ, ಆಗ PCC member Manjanna ಹಾಗೂ ನಮ್ಮ ಮನೆಯವರು ಸತ್ಯನಾರಾಯಣ್ ಪಟೇಲ್ ಅವರು, ಹಾಗೆ DK Mohan Babu ಅವರು, ಪೂರ್ಣಿಮಾ ಮೇಡಮ್ ಅವರು, ಪ್ರತಿಯೊಬ್ರು ನಮ್ಗೆ, ಶ್ರೀನಿವಾಸ ಅಣ್ಣನವರು, ಪ್ರತಿಯೊಬ್ರು ನಮ್ಗೆ ಗೌರವ ಕೊಟ್ಟು ಒಳ್ಳೆ ಸ್ಥಾನಮಾನ ಗಳಿಸ್ಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ಅರ್ಜಿ ತಗೊಂಡು ಕೆಪಿಸಿಸಿ ಪಕ್ಷದಲ್ಲಿ ಇವತ್ತು ನಾವು ಅರ್ಜಿ ಹಾಕಿದೀವಿ. ತುಂಬಾ ಧನ್ಯವಾದಗಳು, ತುಂಬಾ ಖುಷಿ ಆಗ್ತಿದೆ. ತುಂಬಾ ಹೆಮ್ಮೆ ಪಡ್ಬೇಕಾಗಿರೋದು ವಿಚಾರ ಅದು. ನಮ್ ಕಾಂಗ್ರೆಸ್ ಪಕ್ಷದಲ್ಲಿ ಬಿಟ್ರೆ ಇನ್ಯಾವ ಪಕ್ಷದಲ್ಲೂ ಆ ತರ ಇಲ್ಲ. ಇದು ಫಸ್ಟ್ ಮಹಿಳೆಯರಿಗೆ 50% ಸಮಾನ ಕೊಟ್ಟಿರೋದ್ರಿಂದ ಬಹಳ ಖುಷಿ ಆಗ್ತಿದೆ. ಪ್ರತಿ ಹೆಣ್ಮಕ್ಳು ಬರೇ ಮನೆಗ್ ಮಾತ್ರ ಸೀಮಿತರಲ್ಲ, ಎಲ್ಲ ಇದ್ರಲ್ಲೂ ಅಭಿವೃದ್ಧಿ ಆಗ್ಬೇಕು ಅಂತ ನಮ್ ಕಾಂಗ್ರೆಸ್ ಪಕ್ಷದವರು ಇವತ್ತು ಇದು ಮಾಡಿರೋದು ಬಹಳ ಖುಷಿ ಆಗ್ತಿದೆ.
ಮತದಾರರಿಗೆ ಏನ್ ಹೇಳ್ತೀರಾ?
ಅಲ್ಲಿರೋ ಮತದಾರರಿಗೆ ದಯವಿಟ್ಟು ಯಾರು ಕೆಲಸ ಮಾಡಿದ್ದಾರೆ ಅಂತ ಗುರುತಿಸಿ, ನಾವು ಮಾಡಿರೋ ಕೆಲಸನೆಲ್ಲ ಗುರುತಿಸಿ ನಮಗೂ ಒಂದು ಸ್ಥಾನಮಾನ ಕೊಟ್ಟರೆ ನಿಮ್ ಸೇವೆ ಮಾಡೋ ಸೌಭಾಗ್ಯ ನಮಗೂ ಬರ್ಲಿ ಅಂತ ಕೇಳ್ಕೊಂಡು ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಅಂತ ಕೇಳ್ತಿದೀವಿ.